ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಮನೇಲೇ ನಾವು ಯಾವ ರೀತಿ ಸ್ಕ್ರಬ್ ತಯಾರಿಸ್ಕೊಳ್ಳೋದು ಅಂತ, ಆ್ಯಂಡ್ ಈ ಸ್ಕ್ರಬ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂದರೆ, ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಆಗಿದ್ರೆ, ಪಿಂಪಲ್ ಮಾರ್ಕ್ ಆಗಿದ್ದರೆ, ನಮ್ಮ ಫೇಸು ಆ್ಯಂಟಿ ಏಜಿಂಗ್ ಅಂದರೆ ವಯಸ್ಸಾಗಿರೋ ಥರ ಆಗಿದ್ದರೆ, ಸುಕ್ಕುಗಟ್ಟಿದ್ರೆ, ನಮಗೆ ಒಂದು ಒಳ್ಳೆ ಗ್ಲೋ ಬರಬೇಕು, ಓಪನ್ ಪೋರ್ಸ್ ಹೋಗಬೇಕು ಅಂತ ಅಂದರೆ, ಇವತ್ತು ನಾನೇನು ಪ್ಯಾಕ್ ತೋರಿಸ್ತೀನಿ. ಜಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ತೋರಿಸ್ತಾ ಇರೋದು. ಯಾವುದೇ ಥರ ಎರಡು ಮೂರು ಇಂಗ್ರೀಡಿಯೆಂಟ್ ಎಲ್ಲ ಯೂಸ್ ಮಾಡ್ಕೊಂಡು ತೋರಿಸ್ತಾ ಇಲ್ಲ. ಆ್ಯಂಡ್ ಸನ್ ಟ್ಯಾನ್, ಸನ್ ಬರ್ನ್ ಆಗಿದ್ರೆಲ್ಲ ಹೇಗೆ ಹೋಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಪ್ಯಾಕ್ ಹೇಗೆ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿ. ಆಗ ನಾನು ವಿಡಿಯೋ ಹಾಕಿದ ತಕ್ಷಣ ಪಟ್ಟನಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ನೋಡಿ, ನಾನು ಆಗಲೇ ಆಲ್ರೆಡಿ ತಯಾರಿಸ್ಕೊಂಡು ಬಂದಿದ್ದೀನಿ ಪ್ಯಾಕು, ನಿಮಗೂ ತೋರಿಸ್ತೀನಿ ಇವಾಗ ಹೋಗಿ.
ಫ್ರೆಂಡ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತಗೊಳ್ಳಿ ಗಾಯ್ಸ್. ನೆಕ್ಸ್ಟ್ ಅದಕ್ಕೆ ಒಂದು ಸ್ಪೂನಷ್ಟು ರೈಸ್ ಫ್ಲೋರ್, ಅಂದರೆ ಅಕ್ಕಿ ಹಸಿಟ್ಟು. ನೋಡಿ, ಈ ರೀತಿಯಾಗಿ ಅಕ್ಕಿ ಹಸಿಟ್ಟು ಒಂದು ಸ್ಪೂನಷ್ಟು ತಗೊಳ್ಳಿ. ನಿಮ್ಮ ಫೇಸಿಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ತಗೊಳ್ಳಿ. ಸ್ವಲ್ಪ ನಾನು ಜಾಸ್ತಿನೇ ತಗೋತೀನಿ. ಇದು ತುಂಬಾ ನುಣ್ಣಗೆ ರುಬ್ಬಿರೋ ಅಂತಹ ಅಕ್ಕಿ ಹಸಿಟ್ಟು. ನೀವು ಇಷ್ಟೊಂದು ನುಣ್ಣಗೆ ರುಬ್ಬಿಸ್ಬೇಡಿ, ಸ್ವಲ್ಪ ದಪ್ಪ ಇರಲಿ, ಓಕೆನಾ? ಆಗ ನೀಟಾಗಿ ಸ್ಕ್ರಬ್ ಆಗುತ್ತೆ, ಫೇಸ್ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಕಿಷ್ಟು. ನೋಡಿ, ಇಲ್ಲಿ ಪ್ಯಾಕ್ ರೆಡಿ. ಬನ್ನಿ, ನಾನೀಗ ಇದನ್ನು ಹೇಗೆ ಅಪ್ಲೈ ಮಾಡೋದು, ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ.
ನೋಡ್ಕೊಂಡು ಬಂದ್ರ? ಸೊ ನಾನೀಗ ಅಪ್ಲೈ ಮಾಡ್ತೀನಿ. ತುಂಬಾ ಒಂದೊಳ್ಳೆ ಇಂಗ್ರೀಡಿಯೆಂಟ್ ಅನ್ಬೋದು ಅಕ್ಕಿ ಹಸಿಟ್ಟು. ಒಂಥರ ನ್ಯಾಚುರಲ್ ಸ್ಕ್ರಬ್ ಥರ ವರ್ಕ್ ಮಾಡುತ್ತೆ. ನಾನು ಆಗಲೇ ಹೇಳ್ದಂಗೆ ಆ್ಯಂಟಿ ಏಜಿಂಗಿಗೆ ನಂಬರ್ 1 ಅಂತಲೇ ಅನ್ಬೋದು. ನೀವು ನೋಡಿರ್ತೀರಲ್ಲ, ಕೊರಿಯನ್ ಸ್ಕಿನ್ ಅವರು ಜಾಸ್ತಿ ಅಕ್ಕಿ ಹಸಿಟ್ಟೇ ಯೂಸ್ ಮಾಡೋದವರು. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನಿಮ್ಮ ಮುಖದಲ್ಲಿ ಏನಾದರೂ ಪಿಂಪಲ್ ಮಾರ್ಕ್, ಸನ್ ಬರ್ನ್, ನನ್ನ ಫೇಸ್ ಫಸ್ಟು ತುಂಬ ಸನ್ ಬರ್ನ್ ಆಗಿತ್ತು. ಅಂದರೆ ಇಲ್ಲಿಷ್ಟು ಕೆಂಪು, ಇಲ್ಲಿಷ್ಟು ಕೆಂಪು, ಸಖತ್ತ ನೋಡಿದ್ರೆ ಕೆನ್ನೆ ರೋಸ್ ಹಚ್ಚಿರೋ ಥರ ಕಾಣಿಸ್ತಾ ಇತ್ತು. ಸೊ ನಾನು ಅಕ್ಕಿ ಹಸಿಟ್ಟು, ಕಡಲೆ ಹಸಿಟ್ಟು ಎರಡೂ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡೋದ್ರಿಂದ ಬೇಗ ಹೋಯಿತು. ಸೊ ನಿಮಗೂ ಯಾರಿಗಾದ್ರೂ ಸನ್ ಬರ್ನ್ ಆಗಿದರೆ ನೀವು ಅದನ್ನು ಟ್ರೈ ಮಾಡಿ, ಓಕೆನಾ? ಸೊ ಕಣ್ ಕೆಳಗೂ ಅಪ್ಲೈ ಮಾಡ್ತಾಯಿದ್ದೀನಿ, ಯಾಕಂದರೆ ಟ್ಯಾನ್ ಆಗಿದ್ದರೆ ಹೋಗುತ್ತೆ, ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಹೋಗುತ್ತೆ ಅಂತ.
ನೋಡಿ, ಫುಲ್ ಈಗ ಇಷ್ಟನ್ನು ಅಪ್ಲೈ ಮಾಡ್ಕೊಳ್ಳಿ ಈ ಥರ. ಫ್ರೆಂಡ್ಸ್, ನಾನು ಈಗ ಒಂದು ಡ್ರೈ ಆಗೋ ತನಕ ಒಂದು 10 ನಿಮಿಷ ಬಿಡ್ತೀನಿ. ಡ್ರೈ ಆದಮೇಲೆ ನಿಮಗೆ ನಾನು ನಾನು ಇದನ್ನು ಒಂದು 15 ಮಿನಿಟ್ಸೇ ಬಿಟ್ಟಿದ್ದೆ, ಫುಲ್ಲು ಡ್ರೈ ಆಗಿದೆ. ಇವಾಗ ಹೋಗಿದ್ದನ್ನು ಗಾಯ್ಸ್ ನೋಡಿ ಎಷ್ಟು ಗ್ಲೋ ಆಗಿದೆ ನೋಡ್ತಾ ಇದ್ದೀರಾ. ಲೈವ್ ರಿಸಲ್ಟ್ ತೋರಿಸ್ತಿದ್ದೀನಿ, ಯಾವುದೇ ಥರ ಫೇಕ್ ಇಲ್ಲ. ನೋಡ್ತಾ ಇರ್ಬೋದು ಫಸ್ಟ್ ಹೇಗಿತ್ತು ಈಗ ಹೇಗಿದೆ ಅಂತ. I think ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹೇಗೆ ಕಾಣಿಸ್ತಿದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನ? ಆ್ಯಂಡ್ ಒಂದೊಳ್ಳೆ ನಿಮಗೆ ಗೊತ್ತಾಗ್ದಂಗೆ ನಿಮ್ಮ ಫೇಸಲ್ಲಿ ಬೆನಿಫಿಟ್ ಆಗ್ತಾನೆ ಹೋಗುತ್ತೆ. ಡೈಲಿ ನೀವು ಅಕ್ಕಿ ಹಸಿಟ್ಟು ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. Okay friends, bye. Thank you so much video ನೋಡಿ.